ಓಕೆ. ಹಾ, ಓಕೆ. ಏ, ಎಲ್ಲಾರು ಗ್ರೌಂಡ್ ಕ್ಲಿಯರ್ ಮಾಡಪ್ಪ.
ಹಿಂದಕ್ಕೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ,
ಹೇಳೋಣ, ಒಂದು ರೈಡ್ ಮಾಡ್ಕೊ ಬಂದ್ರಿ, ಹೇಗೆ ಅನಿಸ್ತು ಸರ್?
ಬಹಳ ಸಂತೋಷ ಆಯಿತು. ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಮ್ಮ ಯುವಕರೆಲ್ಲ ಸೇರಿ, ಏಕೆಂದರೆ ಇದೊಂದು ಒಳ್ಳೆ ಕ್ರೀಡೆ. ಆ ಕ್ರೀಡಾ ಮನೋಭಾವನೆ ಇಟ್ಕೊಂಡು ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲೂ ಅವಕಾಶಗಳು ಕಮ್ಮಿ. ಇತರೆ ಜಿಲ್ಲೆಗಳಲ್ಲಿ ಈಗ ಬೆಂಗಳೂರು ನಗರ ಇರ್ಬೋದು, ಮೈಸೂರು ನಗರ ಇರ್ಬೋದು, ಸ್ವಲ್ಪ ಅದು ಮುಂದುವರೆದ ನಗರ ಆಗಿರೋದ್ರಿಂದ ಅಲ್ಲಿ ಸವಲತ್ತುಗಳೆಲ್ಲ ಚೆನ್ನಾಗಿ ಸಿಗ್ತವೆ. ಹಾಗಾಗಿ ಅಲ್ಲಿ ಈ ಒಂದು ಕ್ರೀಡೆಯನ್ನು ಮಾಡ್ತಾ ಇರ್ತಾರೆ. ನಮ್ಮ ಈ ಮಂಡ್ಯ ಸವಿ ಸಕ್ಕರೆ ನಾಡಿನ ಯುವಕರು, ಅದರಲ್ಲೂ ಕೂಡ ನಮ್ಮ ಸಹೋದರರೆಲ್ಲ, ಮುಸಲ್ಮಾನ ಹುಡುಗರುಗಳೆಲ್ಲ ಬಂದು, ನಾವು ಕೂಡ ನಮ್ಮ ಬೆಂಗಳೂರು ಮೈಸೂರಿನಂತೆ ನಮ್ಮ ಮಂಡ್ಯ ಜಿಲ್ಲೆನಲ್ಲೂ ಕೂಡ ನಾವು ಈ ಒಂದು ಬೈಕ್ ರ್ಯಾಲಿನ ಮಾಡ್ತೀವಿ, ನಿಮಗೆಲ್ಲ ನೀವು ಸಹಕಾರ ಕೊಡಬೇಕು ಅಂತೇಳಿ ನನ್ನನ್ನು ನಮ್ಮ ಈಗ ತಾನೇ ಹ್ಯಾಟ್ರಿಕ್ ಹೀರೋ ನಮ್ಮ ಶಿವಕುಮಾರ್ ಅವರು ಕೂಡ ಮನ್ಮುಲ್ನಲ್ಲಿ ಈಗ ಮೂರನೇ ಬಾರಿ ವಿಜೇತರಾಗಿದ್ದಾರೆ. ಮುಂದೆ ಭಾವಿ ಅಧ್ಯಕ್ಷರು ಆಲ್ರೆಡಿ ಅವರು. ನಾವೆಲ್ಲ ಮಾತಾಡಿಕೊಂಡು ನಾವೆಲ್ಲ ಒಟ್ಟುಗೂಡಿ ಸಹಕಾರ ಕೊಡೋಣ ಯುವಕರಿಗೆ ಅಂತೇಳಿ ಮಾಡಿ ಆಯಿತು, ನಾವೆಲ್ಲ ನಿಮ್ಮ ಬೆನ್ನೆಲುಬಾಗಿದ್ದೀವಿ ಅಂತ ಹೇಳಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಕ್ರೀಡೆಯನ್ನು ಇವತ್ತು ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಗೆ ವಿವಿಧ ರಾಜ್ಯದಿಂದ, ವಿವಿಧ ಜಿಲ್ಲೆಗಳಿಂದ ಎಲ್ಲರೂ ಬಂದಿದ್ದಾರೆ ಅಂತ ಕೇಳಿ ಭಾಳ ಸಂತೋಷ ಆಯಿತು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ. ನಮ್ಮ ಈ ಎಲ್ಲ ಸಹೋದರರು ಕೂಡ ನಾವು ಮುಂದೆನೂ ಕೂಡ ನಾವು ಅವ್ರಿಗೆ ಬೆನ್ನೆಲುಬಾಗಿರ್ತೀವಿ ಅಂತೇಳಿ ಎಲ್ರಿಗೂ ಶುಭ ಆಗಲಿ ಅಂತ ಹಾರೈಸ್ತೇನೆ.
ನಗರದಲ್ಲಿ ಈ ಥರ ಕ್ರೀಡೆನ ಆಯೋಜಿಸಿ ಎಲ್ಲ ಯುವಕರು ಬೈಕ್ ರ್ಯಾಲಿ ನಡೆಸ್ತಾ ಇದ್ದಾರೆ. ಮತ್ತು ಅದರಲ್ಲೂ ಹೆಚ್ಚಾಗಿ ನಮ್ಮ ಮುಸ್ಲಿಂ ಬಾಂಧವರು ಈ ಕ್ರೀಡೆನ ಇಷ್ಟು ಯುವಕರು ಸೇರಿ, ಇಷ್ಟು ಜನ ಸೇರಿಸಿ ಮಾಡ್ತಾ ಇರೋದು ನಮಗೆಲ್ಲ ತುಂಬ ಸಂತೋಷ ಆಗಿದೆ. ಹೀಗೇನೆ ಮುಂದೆನೂ ಇವರು ಈ ಥರ ಕ್ರೀಡೆಗಳನ್ನ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಓ, ಎಂಡಿಗಲ್ಲಿ ಶಿವಪ್ಪಣ್ಣ ಕೈಲಿ ಕೊಡೋಲ್ಲ ಎಂಡಿಗಲ್ಲಿ. ನಿಧಾನ ನಿಧಾನ.